ಎಲ್ಲಿ ಕತ್ತಲಿರುತ್ತೋ ಅಲ್ಲಿ ಕರಾಳ ಮುಖಗಳಿರ್ತವೆ. ಆ ಕರಾಳ ಮುಖಗಳು ಎಲ್ಲಿ ಕೆಲಸ ಮಾಡ್ತಾವೋ ಅಲ್ಲಿ ಎಂಟ್ರಿ ಕೊಡೋರೆ ಪೊಲೀಸರು. ಹಾಗಾದರೆ ಇವತ್ತಿನ ಅಪರಾಧ ಲೋಕದ ಖಳನಾಯಕ ಯಾರು? ವೀಕ್ಷಿಸಿ ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟ್ ನಲ್ಲಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಪ್ರಿಯ ವೀಕ್ಷಕರೇ, ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟ್ಗೆ ನಿಮಗೆ ಸ್ವಾಗತ. ನಾನು ರಾಜು ಕಾನ್ಸೂರ್. ಇವತ್ತೊಂದು ಐನತಿ ದರೋಡೆಕೋರರ ಗ್ಯಾಂಗದ ಕಥೆಯನ್ನ ಹೇಳ್ತಾ ಇದ್ದೀನಿ. ಇವರು ಸಾಮಾನ್ಯರಲ್ಲ ಕಣ್ರಿ. ಮೆಣಸಿನ ಪುಡಿಯನ್ನ ತೋಕಿ ಸಾರ್ವಜನಿಕರನ್ನ ದೋಚಿ ದರೋಡೆ ಮಾಡುವಂತ ಐನಾತಿ ಗ್ಯಾಂಗಿನ ಕ್ರೈಮ್ ಮಿಸ್ಟರಿನೇ ಇವತ್ತಿನ ಕ್ರೈಮ್ ಚಾರ್ಜ್ ಶೀಟ್. ಬನ್ನಿ ನೋಡ್ಕೊಂಡು ಬರೋಣ.
ಪ್ರಿಯ ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತಗೊಬಂದಿದ್ದೀನಿ, ಒಮ್ಮೆ ನೋಡ್ಕೊಂಬಿಡಿ. ಈ ಚಿತ್ರದಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರು ಅಂತಿಂತ ವ್ಯಕ್ತಿಗಳಲ್ಲ. ಒಂದು ಕ್ಷಣ ನೀವು ಯಾಮಾರಿದ್ರೆ ನಿಮ್ಮನ್ನ ಗುಡಿಸಿ ಗುಂಡಾಂತರ ಮಾಡೋ ಖತರ್ನಾಕ್ ದರೋಡೆಕೋರರು. ಎಲ್ಲಿವರೆಗೆ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೆ ಮೋಸ ಮಾಡೋರು ಸಮಾಜದಲ್ಲಿ ಇರ್ತಾರೆ ಅನ್ನೋದಕ್ಕೆ ಯಲ್ಲಾಪುರದ ಈ ಘಟನೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ನವೆಂಬರ್ 20ರಂದು ಬನವಾಸಿ ರಸ್ತೆ ಶಿರಸಿಯ ಅಖ್ತಾರ್ ಸಲೀಂ ಗಂಗೊಳ್ಳಿ ಹೇಳೋರು ಒಂದು ದೂರನ್ನ ಯಲ್ಲಾಪುರ್ ಪೊಲೀಸ್ ಠಾಣೆಯಲ್ಲಿ ನೀಡ್ತಾರೆ. ನಾನು ವ್ಯವಹಾರದ ನಿಮಿತ್ತ ಕಿರುವತ್ತಿ ಡಿಪೋಗೆ ಹೋಗಿದ್ದೆ. ಅಲ್ಲಿ ಕಟ್ಟಿಗೆ ವ್ಯಾಪಾರವನ್ನು ಮಾಡಿಕೊಂಡು ಮತ್ತೆ ಯಲ್ಲಾಪುರ ಮೂಲಕ ವಾಪಸ್ ಸಿರ್ಸಿಗೆ ಬರ್ತಾ ಇರುವಾಗ ಯಲ್ಲಾಪುರ ನಗರದಲ್ಲಿರುವಂಥ ಒಂದು ಅಂಗಡಿಯಲ್ಲಿ ಏನೋ ಒಂದು ಖರೀದಿಯನ್ನು ಮಾಡ್ತೀನಿ. ಖರೀದಿ ಮಾಡುವಾಗ ಆತನಿಗೆ ಹಣ ಕೊಡುವಾಗ ನನ್ನ ಕಿಸೆಯಲ್ಲಿದ್ದ ಹಣದ ಪ್ಯಾಡಿನಿಂದ 500 ರೂಪಾಯಿ ತೆಗೆದುಕೊಡ್ತೀನಿ. ಆ ನಂತರ ನಾನು ಶಿರಸಿ ಕಡೆಗೆ ಹೊರಡ್ತೀನಿ. APMC ಹತ್ತಿರ ಬಂದು ಅಲ್ಲೇ ಸ್ವಲ್ಪದ ನಿರ್ಜನ ಪ್ರದೇಶದಲ್ಲಿ ಮೂತ್ರ ವಿಸರ್ಜನೆಗೆ ಅಂತ ಬೈಕನ್ನು ನಿಲ್ಲಿಸ್ತೇನೆ. ಮೂತ್ರ ವಿಸರ್ಜನೆ ಮಾಡಿಕೊಂಡು ಬೈಕ್ ಹತ್ತೋ ಟೈಮಿಗೆ 4-5 ಜನ ಬಂದು ನನ್ನ ಮುಖಕ್ಕೆ ಮೆಣಸಿನ ಪುಡಿಯನ್ನು ತೋಕಿ ನನ್ನ ಕಶೆಯಲ್ಲಿದ್ದ 50,000 ರೂಪಾಯಿಗಳನ್ನು ಕಸ್ಕೊಂಡು ಹೋಗ್ತಾರೆ. ನನ್ನ ಬೈಕನ್ನು ಸಹ ಅವರು ಎತ್ಕೊಂಡು ಹೋಗ್ತಾರೆ ಅಂತ ಒಂದು ದೂರನ್ನು ನೀಡ್ತಾರೆ. ದೂರು ದಾಖಲಾದ ತಕ್ಷಣ ಯಲ್ಲಾಪುರ್ ಇನ್ಸ್ಪೆಕ್ಟರ್ ರಮೇಶ್ ಅವರು ತಮ್ಮ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡ್ತಾರೆ. ಶಿರಸಿ DYSP KL Ganesh ಅವರು ತಕ್ಷಣವೇ ಆರೋಪಿಗಳನ್ನು ಹಿಡಿಯಲು ಒಂದು ವಿಶೇಷ ತಂಡವನ್ನು ರಚಿಸಿ ಆರೋಪಿಗಳನ್ನು ಬಗ್ಗು ಬಡಿಬೇಕು ಅಂತ ಹೇಳಿ ವಿವಿಧ ರೀತಿಯಲ್ಲಿ ಪ್ಲಾನ್ ಮಾಡ್ತಾರೆ.
ಕೇವಲ 24 ಗಂಟೆಯಲ್ಲಿ ಆರೋಪಿಗಳನ್ನು ಸಹ ಯಲ್ಲಾಪುರದವರು ಹಿಡಿತಾರೆ. ಹಾಗಾದರೆ ಫಸ್ಟ್ ಸಿಕ್ಕಿದವರು ಯಾರು ಅನ್ನೋದೇ ಈ ಸ್ಟೋರಿಯ ಕುತೂಹಲ ಕಥಾನಕ. ಇದಕ್ಕೆ ಸಂಬಂಧಪಟ್ಟಂತೆ ಯಲ್ಲಾಪುರ ಪೊಲೀಸ್ ಠಾಣೆಯ ಕ್ರೈಮ್ ಸಿಬ್ಬಂದಿಗಳು ಫಿರ್ಯಾದಿ ಹತ್ರ ವಿಚಾರಣೆ ಮಾಡ್ತಾರೆ. ಫಿರ್ಯಾದಿ ಹೇಳೋ ಒಂದು ಮಾಹಿತಿಯ ಮೇಲೆ ಆರೋಪಿಗಳನ್ನ ಹಿಡಿಯಲು ಪೊಲೀಸರು ಸನ್ನದ್ಧರಾಗ್ತಾರೆ. ಹಾಗಾದರೆ ಫಿರ್ಯಾದಿ ಹೇಳಿರುವ ಮಾಹಿತಿಯಾದರೂ ಏನು? ಈತನ ಮೇಲೆ ಅಟ್ಯಾಕ್ ಆದಾಗ ಈವರು ಇದ್ರು ಅನ್ನೋದನ್ನ ಫಿರ್ಯಾದಿ ಪೊಲೀಸಿಗೆ ಹೇಳ್ತಾನೆ. ಹಾಗಾದರೆ ಇಂತಹ ಕೃತ್ಯ ಮಾಡೋ ಆ ವ್ಯಕ್ತಿಗಳು ಯಾರು ಅಂತ ಹುಡುಕ್ತಾ ಹೋದಾಗ ಅವರಿಗೆ ಸಿಗೋ ವ್ಯಕ್ತಿನೇ ನಾಗೇಂದ್ರ ಟೂಡೋ ಬಾಬು ಸಿದ್ದಿ, 34 ವರ್ಷ, ಕೂಲಿ ಕೆಲಸ, ದೇಹಳ್ಳಿ, ಯಲ್ಲಾಪುರ ಎಂಬಾತ. ಅದಾದ ನಂತರ ಯಾವಾಗ ನಾಗೇಂದ್ರನನ್ನ ಪೊಲೀಸರು ಎತ್ತಾಯ್ಕೊಂಡು ಬರ್ತಾರೋ, ನಾಗೇಂದ್ರನಿಗೆ ಆತಿಥ್ಯ ನೀಡ್ತಾರೋ, ಆಗ ನಾಗೇಂದ್ರ ಬಾಯಿ ಬಿಟ್ಟ ಹೆಸರು 5 ಜನರದ್ದಾಗಿರುತ್ತೆ. ಅದರಲ್ಲಿ ಮಿರ್ ಅದಮ್ ಅದಿಲ್ ಮಿರ್ ಮುನಾಫ್, ರವಿ ನಾರಾಯಣ್ ಸಿದ್ದಿ, ಮೊಹಮ್ಮದ್ ರಿಜ್ವಾನ್ ಮೆಹಬೂಬ್ ಬಿಜಾಪುರ್, ಜೈರುದ್ದೀನ್ ಬೈರೋ ದಸ್ತಗಿರಿ ಕಾದಿರ್ಬಾಯ್, ನಾಗೇಂದ್ರ ಟೂಡೋ ಬಾಬು ಸಿದ್ದಿ ಎಂಬುವರೇ ಈ ಕೃತ್ಯವನ್ನ ಮಾಡಿದಂಥ ಖತರ್ನಾಕ್ ಆರೋಪಿಗಳಾಗಿರ್ತಾರೆ. ಅದರಲ್ಲಿ ಮಿರ್ ಅದಮ್ ಅದಿಲ್ ತಂದೆ ಮಿರ್ ಮುನಾಫ್ ಎಂಬಾತ ನೊಟೋರಿಯಸ್ ದರೋಡೆಕೋರನಾಗಿರ್ತಾನೆ. ಈತನ ಮೇಲೆ ಕೇವಲ ಯಲ್ಲಾಪುರ ಪೊಲೀಸ್ ಠಾಣೆ ಒಂದೇ ಅಲ್ಲದೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲೂ ಸಹ ಪ್ರಕರಣಗಳು ದಾಖಲಾಗಿರ್ತವೆ. ಉಳಿದ ಆರೋಪಿಗಳು ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ವಿವಿಧ ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದಾರೆ. ಕೇವಲ 24 ಗಂಟೆಯಲ್ಲಿ ಯಲ್ಲಾಪುರ ಪೊಲೀಸರು ಈ ಆರೋಪಿಗಳನ್ನು ಹಿಡಿತಾರೆ. ಆರೋಪಿಗಳಿಂದ ದರೋಡೆ ಮಾಡಿದಂಥ ಹಣವನ್ನು ಸೀಜ್ ಮಾಡ್ತಾರೆ, ಕದ್ದಂಥ ಬೈಕನ್ನು ಸೀಜ್ ಮಾಡ್ತಾರೆ, ಕೃತ್ಯಕ್ಕೆ ಬಳಸಿದಂಥ ವಾಹನವನ್ನು ಸಹ ಸೀಜ್ ಮಾಡ್ತಾರೆ. ಈ ಖಾರದ ಪುಡಿ ಡಕಾಯಿತಿ ಗ್ಯಾಂಗ್ ಎಲ್ಲಿ ಜನದಟ್ಟಣೆ ಇರುತ್ತೋ ಅಲ್ಲಿ ಓಡಾಡುವಂಥ ವ್ಯಕ್ತಿಗಳನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಹಣ ಇದೆ ಅಂದರೆ ಅವರು ಹೋಗೋ ದಾರಿಯಲ್ಲಿ ಅಡ್ಡಗಟ್ಟಿ ಅವರನ್ನ ದರೋಡೆ ಮಾಡುವಂಥ ಕೃತ್ಯವನ್ನ ಮಾಡ್ತಾರೆ. ಯಾವುದೇ ವ್ಯಕ್ತಿಗಳಾಗಿರಲಿ ಸಾರ್ವಜನಿಕ ಸ್ಥಳದಲ್ಲಿ ತಮ್ಮ ಕಿಸೆಯಿಂದ ಹಣವನ್ನು ತೆಗೆಯುವಾಗ ಅಕ್ಕಪಕ್ಕದಲ್ಲಿ ಯಾರಿರ್ತಾರೆ ಅನ್ನೋದನ್ನು ಒಮ್ಮೆ ಯೋಚನೆ ಮಾಡ್ಕೊಳ್ಳಿ. ಯಾಕೆ ಅಂದರೆ ನೀವು ಹಣವನ್ನು ತೋರಿಸ್ಬಿಟ್ರೆ ನಿಮ್ಮ ಪಕ್ಕದಲ್ಲೇ ದರೋಡೆ ಮಾಡುವಂಥ ಖತರ್ನಾಕ್ ವ್ಯಕ್ತಿಗಳು ಬಗಲ್ ಹತ್ರನೇ ಇರ್ತಾರೆ ಅನ್ನೋದನ್ನು ಎಚ್ಚರಿಸ್ಕೊಳ್ಳಿ. ಕೇವಲ 24 ಗಂಟೆಯಲ್ಲಿ ಆರೋಪಿಗಳನ್ನು ಬಂಧಿಸಿದ ಯಲ್ಲಾಪುರ ಪೊಲೀಸರು ಆರೋಪಿಗಳಿಂದ 25,000 ರೂಪಾಯಿ ನಗದನ್ನು, ದರೋಡೆ ಮಾಡಿದ ಪ್ಲೇಸರ್ ಕಂಪನಿಯ ಸ್ಕೂಟಿಯನ್ನು, ಅಲ್ಲದೆ TVS ಕಂಪನಿಯ ಸ್ಕೂಟಿಯನ್ನು ಮುಂತಾದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಈ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಶಿರಸಿ ಡಿವೈಎಸ್ಪಿ KL Ganesh ಅವರ ಮಾರ್ಗದರ್ಶನದಲ್ಲಿ ಯಲ್ಲಾಪುರ್ ಇನ್ಸ್ಪೆಕ್ಟರ್ ರಮೇಶ್ ಹನಾಪುರ, PSI ಆದ ಸಿದ್ದಪ್ಪ ಗುಡಿ ಇವರು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಕೇವಲ 24 ಗಂಟೆಯಲ್ಲಿ ಕಾರ್ಯಾಚರಣೆ ಮಾಡಿ ಆರೋಪಿಗಳನ್ನು ಬಂಧಿಸಿರುವ ಯಲ್ಲಾಪುರ ಪೊಲೀಸರ ಕ್ರಮವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರೆ. ನಾವು ಎಲ್ಲಿವರೆಗೆ ಮೋಸ ಹೋಗ್ತೇವೋ ಅಲ್ಲಿವರೆಗೆ ಮೋಸ ಮಾಡುವಂಥ ಜನರು ನಮ್ಮ ಮಧ್ಯದಲ್ಲಿ ಇರ್ತಾರೆ ಅಂತ ಹೇಳ್ತಾ ಇವತ್ತಿನ ಕ್ರೈಮ್ ಚಾರ್ಜ್ ಶೀಟನ್ನು ಮುಗಿಸ್ತಾ ಇದ್ದೀನಿ. Have a nice day.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.